ಜಯಪುರ ಗ್ರಾಮ ದೇವತೆ ಶ್ರೀ ದುರ್ಗಾಂಬಾದೇವಿ ಜಾತ್ರಾ ಮಹೋತ್ಸವ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಪ್ರತಿ ವರ್ಷ ಸುಗ್ಗಿ ಹಬ್ಬದ ನಂತರ ಎಲ್ಲಾ ಗ್ರಾಮಗಳಲ್ಲೂ ನೆಲೆಸಿರುವ ದೇವ ದೇವತೆಯರಿಗೆ ಜಾತ್ರೆ ಹಾಗೂ ರಥೋತ್ಸವಗಳನ್ನು ನಮ್ಮ ಹಿಂದಿನ ಪೀಳಿಗೆಯಿಂದಲೂ ನಡೆಸಿಕೊಂಡು ಬರುತ್ತಿರುವುದಕ್ಕೆ ಹಲವಾರು ಇತಿಹಾಸಗಳಿದ್ದು, ವರ್ಷಪೂರ್ತಿ ವಿವಿಧ ಬೆಳೆಗಳನ್ನು ಬೆಳೆಯುವ ಸಲುವಾಗಿ ಕಷ್ಟಪಟ್ಟಿದ್ದ ರೈತರು ಹಾಗೂ ಇನ್ನಿತರರು ಸಂಕ್ರಾಂತಿ ಹಬ್ಬದ ನಂತರ ಕೆಲ ತಿಂಗಳುಗಳ ಕಾಲ ಬಿಡುವು ಸಿಗುವುದನ್ನು ಸದುಪಯೋಗ ಪಡಿಸಿಕೊಂಡು ಗ್ರಾಮಗಳಲ್ಲಿ ನೆಲೆಸಿರುವ ದೇವತೆಗಳಿಗೆ ಹಬ್ಬ, ಜಾತ್ರೆ, ರಥೋತ್ಸವಗಳನ್ನು ಮಾಡುವುದರೊಂದಿಗೆ ಹಬ್ಬದ ನೆಪದಲ್ಲಿ ನೆಂಟರು ಬಂಧು ಬಾಂಧವರೊಂದಿಗೆ ಸೇರುವ ಸುವರ್ಣ ಅವಕಾಶವಾಗಿದೆ ಎಂದು ಜಯಪುರ ಗ್ರಾಮ ದೇವತೆ ಶ್ರೀ ದುರ್ಗಾಂಬಾ ದೇವಾಲಯದ ಪದಾಧಿಕಾರಿಗಳು ಟಿಎಸ್ ಹೇಮ್ಲಾ ನಾಯಕ್ ಹೇಳಿದರು. ಗುರುವಾರ ನಡೆದ ಜಯಪುರ ಗ್ರಾಮ ದೇವತೆ ಶ್ರೀ ದುರ್ಗಾಂಬಾ ದೇವಿಯ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಡೆದ ಧಾರ್ಮಿಕ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಯಪುರ ಗ್ರಾಮ ದೇವತೆ ಶ್ರೀ ದುರ್ಗಾಂಬಾ ಜಾತ್ರೆ ವಿಶಿಷ್ಟವಾಗಿರುವುದಕ್ಕೆ ಕಾರಣ ಇತರೆಡೆಗಳಲ್ಲಿರುವ ದುರ್ಗಾಂಬಾ ದೇವಿಗೆ ಮಾಂಸಾಹಾರದ ನೈವೇದ್ಯ ನೀಡಿದರೆ ಈ ಗ್ರಾಮದ ದುರ್ಗಾಂಬಾ ದೇವಿಗೆ ಸಸ್ಯ ಆಹಾರದ ನೈವೇದ್ಯ ನೀಡುತ್ತಿರುವುದು ವಿಶೇಷವಾಗಿತ್ತು. ಇದರಿಂದ ತಿಂದು ಕುಡಿದು ಜಗಳ ದೊಂಬಿಗಳಾಗುವ ಸಂಭವಗಳೇ ಇಲ್ಲದಂತಾಗುತ್ತದೆ ಎಂದು ಹೇಳಿದರು. ಕಳೆದ ವರ್ಷ ಕಾಲಕ್ಕೆ ಸರಿಯಾಗಿ ಮಳೆ ಬಾರದೆ ರೈತರುಗಳಿಗೆ ತೊಂದರೆಯಾಗಿದ್ದು, ಮುಂದಿನ ಮುಂಗಾರಿನ ನಂತರವಾದರೂ ಉತ್ತಮ ಮಳೆ ಬೆಳೆಯಾಗಿ ರೈತರು ಮತ್ತು ಅವರನ್ನ ಅವಲಂಬಿಸಿರುವವರು ಹಾಗೂ ರಾಜ್ಯ ದೇಶದೆಲ್ಲೆಡೆ ಉತ್ತಮ ಮಳೆ ಬೆಳೆಗಾಗಿ ದೇಶ ಸುಭಿಕ್ಷೆಯಾಗಲಿ ಎಂದು ಶ್ರೀ ದುರ್ಗಾ ದೇವಿಯಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡಲಾಯಿತು ಎಂದು ಆರ್ ಮಂಜುನಾಥ್, ಅಧ್ಯಕ್ಷರು, ಶ್ರೀ ದುರ್ಗಾಂಬಾದೇವಿ ದೇವಾಲಯ ಸಮಿತಿ ಜಯಪುರ ಇವರು ಹೇಳಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿ ಅಧ್ಯಕ್ಷರು ಲಿಂಗದಹಳ್ಳಿ ವಿಎಸ್ಎಸ್ಎನ್ ಸಂಘದ ನಿರ್ದೇಶಕರು ಆರ್ ಮಂಜುನಾಥ್, ಪದಾಧಿಕಾರಿಗಳು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E N K S T V four news, Tarikere.